ಅಯೋಧ್ಯ ರಾಮ ಮಂದಿರ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಮಂಡ್ಯದ ಕಾರಿಮನೆ ಸರ್ಕಲ್ನಲ್ಲಿ ಶ್ರೀರಾಮನ ಭಾವಚಿತ್ರವನ್ನ ಇಟ್ಟು ಪೂಜೆಯನ್ನ ಸಲ್ಲಿಸಿ ರಾಮನಿಗೆ ಜೈಕಾರವನ್ನ ಕೂಗಿ ಭಕ್ತಿಯಿಂದ ರಾಮನನ್ನ ನೆನೆದು ಹಲವಾರು ಭಕ್ತಾದಿಗಳಿಗೆ ಪ್ರಸಾದ ಹಾಗೂ ಮಜ್ಜಿಗೆ ಪಾನಕವನ್ನ ವಿತರಣೆ ಮಾಡಲಾಯಿತು. ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ನಗರಸಭಾ ಸದಸ್ಯರಾದ ನಾಗೇಶ್ ಸೂರಿ ಹಾಗೂ ಸುಮಾರು ವರ್ಷಗಳಿಂದ ಪೂಜೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ, ಹಲವು ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು ಅಂತ ಹೇಳಿದ್ರು.
ಹುಡುಗರಿಗೂ ನಮಸ್ಕರಿಸ್ತಾ ನಮ್ಮ
ಮೇಲೆ ಹ್ಞೂ ಸರ್, ಈಗ ಭೇಟಿಯಾಗಿದ್ದೀರಾ ಸರ್? ಕುಮಾರಸ್ವಾಮಿನೂ ಅಯೋಧ್ಯೆಗೆ ಭೇಟಿಯಾಗಿದ್ದೀರಾ? ಅವ್ರ ಫ್ಯಾಮಿಲಿ ಎಲ್ಲ ಹೋಗಿದ್ದಾರೆ ಸರ್ ಅಲ್ಲಿಗೆ, ರಾಮ ಹೋಗಿದ್ದಾರೆ ಸರ್.
ಹೋಗಿದ್ದಾರೆ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈ ದೇವೇಗೌಡರ ಕುಟುಂಬದವರು ಹೋಗಿದ್ದಾರೆ. ಅವರು ದೇಶದ ಚಿಂತನೆಗಾಗಿ ಅವರು ಇಡೀ ಕುಟುಂಬನೇ ಮುಡುಪಾಗಿಟ್ಟಿದ್ದಾರೆ.
ಹ್ಞೂ.
ಯಾರ ಬಗ್ಗೆ? ದೇಶದ ಒಳಿತಿಗಾಗಿ. ಆದ್ದರಿಂದ ಅವ್ರಿಗೂ, ದೇವೇಗೌಡರ ಕುಟುಂಬಕ್ಕೂ ಕುಮಾರಸ್ವಾಮಿಯವರ ಕುಟುಂಬಕ್ಕೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಶ್ರೀರಾಮ ಆರೋಗ್ಯ ಐಶ್ವರ್ಯ ಆಯಸ್ ಕೊಟ್ಟು ಆರೋಗ್ಯ ಕೊಟ್ಟು ಇನ್ನು ನಮ್ಮ ನಾಯಕರು ಉನ್ನತದ ಅಧಿಕಾರಕ್ಕೆ ಹೋಗಬೇಕು, ನಮ್ಮನ್ನು ಉನ್ನತವಾದ ಸ್ಥಳಕ್ಕೆ ದಡ ಸೇರಿಸ್ಬೇಕಾಗಿ ಕೇಳ್ಕೊತಾ ರಾಮಲಾಲನ್ನ ನಾವು ಪೂಜಿಸುತ್ತಾ ಈ ಒಂದು ಮಾತು ಹೇಳ್ತಾ ಜೈ ಶ್ರೀರಾಮ್.
ಶ್ರೀರಾಮ ಐಶ್ವರ್ಯ ಉನ್ನತ ಅಧಿಕಾರ.